ನಾವೀಗ ಯಾವುದೋ ಒಂದು ಪೂಜೆ ಮಾಡ್ತಾ ಇರ್ತೀವಿ, ವ್ರತ ಮಾಡ್ತಾ ಇರ್ತೀವಿ, ಹೋಮ ಮಾಡ್ತಾ ಇರ್ತೀವಿ, ಏನೋ ಒಂದು ಮಾಡ್ತಾ ಇರ್ತೀವಿ. ಸ್ನಾನ ಮಡಿ ಮೈಲಿಗೆ ಅಂತ ಏನೋ ಅದೆಲ್ಲವನ್ನ ತಲೆಯಲ್ಲಿ ಇಟ್ಕೊಳ್ದೆ ಸ್ನಾನ ಮಾಡ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ ಅಂತ ಅನ್ನೋದಾದ್ರೆ ಈ ಮಂತ್ರವನ್ನ ಮೂರ್ ಸಲ ಹೇಳ್ಕೊಂಡು ನಾವು ಮಾಡೋದ್ರಿಂದ
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೃದಯ ಕಮಲದಲ್ಲಿರ್ತಕ್ಕಂತಹ ಪರಮಾತ್ಮನ ನಾವು ಸದಾ ಕಾಲದಲ್ಲಿ ನೆಲೆಸ್ಬೇಕು. ನಾವೀಗ ಯಾವುದೋ ಒಂದು ಪೂಜೆ ಮಾಡ್ತಾ ಇರ್ತೀವಿ, ವ್ರತ ಮಾಡ್ತಾ ಇರ್ತೀವಿ, ಹೋಮ ಮಾಡ್ತಾ ಇರ್ತೀವಿ, ಏನೋ ಒಂದು ಮಾಡ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಅಥವಾ ನಮ್ಗೆ ಯಾವುದೋ ಒಂದು ಭಯ ಬರುತ್ತೆ, ಏನೋ ಒಂದು ಒಳ್ಳೇದ್ ಮಾಡ್ಕೊಬೇಕು ಅಂತ ಅನ್ಕೊಳ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಕೈಕಾಲು ಮುಖವನ್ನು ತೊಳ್ಕೊಂಡು ಬಂದು ಕುತ್ಕೊಂಡು ಆಚಮನವನ್ನ ಮಾಡ್ತಾ ಈ ಒಂದು ಶ್ಲೋಕವನ್ನ ಹೇಳ್ತಾ ಇರ್ತೀವಿ. ಅಂದ್ರೆ ನಾವು ಬಾಹ್ಯವಾಗಿ ಶುದ್ಧಿ ಆಗ್ಬೇಕು, ಆಂತರಿಕವಾಗಿ ಶುದ್ಧಿ ಆಗ್ಬೇಕು. ಸ್ನಾನ ಮಡಿ ಮೈಲಿಗೆ ಅಂತ ಏನೋ ಅದೆಲ್ಲವನ್ನ ತಲೆಯಲ್ಲಿ ಇಟ್ಕೊಳ್ದೆ ನಾವು ಆ ಬಾಹ್ಯ ಮತ್ತು ಆಂತರಿಕವಾಗಿ ನಾವು ಶುದ್ಧವಾಗ್ಬೇಕು ಅನ್ನೋದಾದ್ರೆ ಈ ಒಂದು ಶ್ಲೋಕವನ್ನ ಹೇಳ್ತಾ ಇರ್ತೀವಿ ಪೂಜೆ ಸಮಯದಲ್ಲಿ. ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡ್ತೀವಿ, ಸಂಜೆ ನಾವು ಮಾಡಿರೋದಿಲ್ಲ. ಅವಾಗ ಕೈಕಾಲು ಮುಖ ತೊಳ್ಕೊಂಡು ಬಂದು ನಾವು ಈ ಒಂದು ಸ್ತೋತ್ರವನ್ನ ಹೇಳಿದಾಗ, ಎಲ್ಲಿ ಕೂತಿರ್ತೀವೋ ಅಲ್ಲಿ ಕೂತ್ಕೊಂಡು ಹೇಳಿದಾಗ ನಾವು ಬಾಹ್ಯ ಮತ್ತು ಆಂತರಿಕ ಶುದ್ಧಿಯನ್ನ ಪಡಿತೀವಿ ಅನ್ನೋದು ಈ ಶ್ಲೋಕದಲ್ಲಿ ಇರ್ತಕ್ಕಂಥದ್ದು. ಆ ಶ್ಲೋಕ ಯಾವುದು? ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಂ ಗತೋಪಿ ವಾ ಯಾ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಭ್ಯಂತರ ಶುಚಿಹಿ. ಈ ಒಂದು ಸ್ತೋತ್ರವನ್ನ ನಾವು ಹೇಳ್ತೀವಿ. ಇಲ್ಲಿ ಪುಂಡರೀಕಾಕ್ಷ ಅಂತ ಇರುತ್ತೆ. ಪುಂಡರೀಕಾಕ್ಷ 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 ಅಂತ ಮೂರು ಸಲ ನಾವು ಹೇಳಿದಾಗ ನಾವು ಒಳಗಡೆಯಿಂದನೂ ಶುದ್ಧಿ ಆಗ್ತೀವಿ, ಹೊರಗಡೆಯಿಂದನೂ ಶುದ್ಧಿ ಆಗ್ಬಿಡ್ತೀವಿ. ಅಂದ್ರೆ ಇದು ಸ್ತೋತ್ರದಲ್ಲಿ ಇರ್ತಕ್ಕಂಥದ್ದು. ಹಾಗಂತ ನಾವು ಸ್ನಾನ ಮಾಡದೆ ಪೂಜೆ ಮಾಡಿದ್ರೆ ಒಳ್ಳೇದು, ಈ ಸ್ತೋತ್ರವನ್ನ ಹೇಳ್ಬಿಡ್ತೀವಿ, ನಾವು ಶುದ್ಧಿ ಆಗ್ಬಿಡ್ತೀವಿ ಅಂತೆಲ್ಲ ಹೇಳ್ತಾ ಇರೋದು. ಇಲ್ಲಿ ಬಾಹ್ಯ ಶುದ್ಧಿಗಿಂತ ಆಂತರಿಕ ಶುದ್ಧಿಯನ್ನ ಪಡ್ಕೊಳ್ಳಿ. ಪುಂಡರೀಕಾಕ್ಷ ಅಂತಂದ್ರೆ ಕಮಲದ ಹೂವಿನ ರೀತಿನಲ್ಲಿ, ಕೆಸರಿನಲ್ಲಿರ್ತಕ್ಕಂಥ ಕಮಲದ ಹೂವು ಯಾವ ರೀತಿ ಕೆಸರನ್ನ ಅಂಟಿಸ್ಕೊಳ್ದೆ ಶುದ್ಧವಾಗಿರುತ್ತೋ, ಆ ಹೂವು ನೋಡೋದಕ್ಕೆ ಎಷ್ಟು ಸುಂದರವಾಗಿ ಮತ್ತೆ ಸುವಾಸನೆ ಭರಿತವಾಗಿರುತ್ತೋ ಅದೇ ರೀತಿ ನಾವು ಮನಸ್ಸಿನಲ್ಲಿ ಮಾನಸಿಕವಾಗಿ ಇರಬೇಕು ಅಂತ ಹೇಳಿ. ಹೊರಗಡೆ ನಾವು ಶುದ್ಧಿ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅಂದ್ರೆ ಸ್ನಾನ ಮಾಡ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಆದ್ರೆ ಆಂತರಿಕವಾಗಿ ಮನಸ್ಸು ಶುದ್ಧವಾಗಿರ್ಬೇಕು ಅನ್ನೋದು ಈ ಸ್ತೋತ್ರದ ಒಂದು ಅರ್ಥ. ಇಲ್ಲ ಅಂತಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಓ ಸ್ನಾನ ಮಾಡ್ಲಿಲ್ಲ ಈ ಮಂತ್ರ ಹೇಳ್ಕೊಂಡ್ಬಿಟ್ಟು ನಾವು ದೇವರ ಪೂಜೆ ಮಾಡ್ಬಿಡ್ಬೋದು ಅಂತ ಅನ್ಕೊಂಡ್ಬಿಡ್ತಾರೆ. ಅಂತ ಆ ತರ ಅರ್ಥ ಬರೋದಿಲ್ಲ. ಸ್ನಾನ ಮಾಡ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ ಅಂತ ಅನ್ನೋದಾದ್ರೆ ಒಳಗಡೆಯಿಂದ ಶುದ್ಧವಾಗಿರಿ. ಬಾಹ್ಯ ಶುದ್ಧಿಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡೋ ಅವಶ್ಯಕತೆ ಇಲ್ಲ. ಪುಂಡರೀಕಾಕ್ಷ ಅನ್ನೋದು ಕಮಲದ ಹೂವು ಅಂತ, ಶುದ್ಧವಾದ ಹೂವು ಅಂತ, ಶುದ್ಧವಾದ ಮನಸ್ಸು ಅಥವಾ ವಿಷ್ಣುವಿನ ಇನ್ನೊಂದು ಹೆಸರು ಇದು. ಹಾಗಾಗಿ ಈ ಮಂತ್ರವನ್ನ ಮೂರ್ ಸಲ ಹೇಳ್ಕೊಂಡು ನಾವು ಮಾಡೋದ್ರಿಂದ ನಾವು ಆಂತರಿಕವಾಗಿ ಶುದ್ಧಿ ಆಗ್ತಾ ಹೋಗ್ತೀವಿ. ಅದರ ಅರ್ಥವನ್ನ ತಿಳ್ಕೊಂಡಾಗ ಮಾತ್ರ, ಆ ರೀತಿ ವರ್ತಿಸಿದಾಗ, ಆ ರೀತಿ ಅವಲೋಕನ ಮಾಡ್ಕೊಂಡಾಗ, ಆ ರೀತಿ ಇರಬೇಕು ಅಂತ ಅನ್ನಿಸ್ದಾಗ. ಅದಕ್ಕೆ ಬಾಹ್ಯ ಪೂಜೆನೂ ಅವಶ್ಯಕತೆ ಇಲ್ಲ, ಬಾಹ್ಯ ಸ್ನಾನನೂ ಅವಶ್ಯಕತೆ ಇರೋದಿಲ್ಲ.
ಎಷ್ಟೋ ಒಂದ್ಸಲ ಕಾಡಲ್ಲಿ, ಮೇಡಲ್ಲಿ, ಗುಹೆಗಳಲ್ಲಿ ಕುತ್ಕೊಂಡು ತಪಸ್ಸನ್ನ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲ ಸ್ನಾನಾದಿಗಳನ್ನು ಮಾಡೋದಿಲ್ಲ, ಅವ್ರು ಆಂತರಿಕವಾಗಿ ಶುದ್ಧರಾಗ್ತಾ ಹೋಗ್ತಾ ಇರ್ತಾರೆ. ಅಂದ್ರೆ ಏನು, ಅಲ್ಲಿ ರಾಗ ದ್ವೇಷ ಇರೋದಿಲ್ಲ. ಆಂತರಿಕ ಶುದ್ಧತೆ ಅಂತಂದಾಗ ಯಾವುದೇ ರೀತಿಯ ಮೋಹ ಇರೋದಿಲ್ಲ, ಯಾವ ರೀತಿಯ ದ್ವೇಷ, ಕೋಪ, ಸಂಶಯ ಅನ್ನೋದು ಇರೋದಿಲ್ಲ. ಅದನ್ನೆಲ್ಲವನ್ನ ಪಕ್ಕಕ್ಕಾಕಿ ಅವರು ಇನ್ನು ಸಾಧನೆಯನ್ನ ಮಾಡ್ತಾ ಇರ್ತಾರೆ, ತಪಸ್ಸನ್ನ ಮಾಡ್ತಾ ಇರ್ತಾರೆ. ಆ ರೀತಿ ಬಾಹ್ಯ ಶುದ್ಧಿಗಿಂತ ಆಂತರಿಕ ಶುದ್ಧರಾಗಿರಬೇಕು ಅಂತ ಹೇಳ್ಬಿಟ್ಟು ನಾವು ಸಹ ಸಂಸಾರದಲ್ಲಿದ್ರೂ ಸಹ ಯಾವಾಗ ಶುದ್ಧರಾಗ್ತಿರ್ತೀವೋ, ಯಾವಾಗ ಅಶುದ್ಧರಾಗ್ತಿರ್ತೀವೋ ನೋಡ್ಕೊಳ್ಬೇಕು. ನಾವು ಪ್ರಯತ್ನ ಪಟ್ರೆ ಈ ರೀತಿ ಸ್ತೋತ್ರವನ್ನ ಹೇಳಿ ಅರ್ಥವನ್ನ ತಿಳ್ಕೊಂಡು ಶುದ್ಧಿಯನ್ನ ಮಾಡ್ಕೊಳ್ಬಹುದು.